ರೈತ ಬಾಂಧವರೇ ನಮಸ್ಕಾರ. ಪ್ರಸ್ತುತ ನಾನು ನಿಮ್ಮ ಧರಣೇಶ್ ಸಿಕೆ. ಮುಖ್ಯವಾದ ಮಾಹಿತಿ, ಫೋಟೋದು ವಿಚಾರ ಮಾತಾಡೋದಕ್ಕಿಂತ ಮುಂಚೆ ಮುಖ್ಯವಾದ ಮಾಹಿತಿ ನಿಮ್ಮ ಹತ್ರ ಹಂಚ್ಕೋಬೇಕು. ಏನಪ್ಪ ಅಂತ ಅಂದರೆ, ಕೆಲವ್ರಿಗೆ ನಾನು ವಿಸಿಟ್ ಬರ್ತೀನಿ ಅಂತ ಹೇಳಿರ್ತೀನಿ, ಕೆಲವರು ಫೋಟೋಸ್ಗಳು ಕಳಿಸಿರ್ತೀರ, ಯಾರ್ಯಾರ ಹತ್ರ ಮಾತಾಡೋಕ್ಕಾಗಿರಲ್ಲ, ಯಾರಿಗೆ ವಿಸಿಟ್ ಬರ್ತೀನಿ ಅಂತ ಹೇಳ್ಬಿಟ್ಟು ಸಹ ಬಂದಿಲ್ಲ. ದಯವಿಟ್ಟು ಇವತ್ತ ಫೋನ್ ಮಾಡಿ. ಇವತ್ತು ನಾಳೆ ಎರಡು ದಿನ ಫ್ರೀ ಇರ್ತೀನಿ, ಅದಾದಮೇಲೆ ಮತ್ತೆ ಬ್ಯುಸಿ ಆಗ್ತೀನಿ. ಇವತ್ತು ನಾಳೆ ಈಗ ಸದ್ಯಕ್ಕೆ ಹುಣಸೂರು, ಹೊಸ್ ಕೆ ಆರ್ ಪೇಟೆ, ಗೋಣಿಕೊಪ್ಪ, ಅರಕಲಗೂಡು ಮತ್ತು ಮೈಸೂರು ಭಾಗದಲ್ಲಿರ್ತಕ್ಕಂಥ ರೈತರು ಯಾರ್ಯಾರು ಫೋನ್ ಮಾಡಿದ್ರಿ ನಾನು ಬರ್ತೀನಿ ಅಂತ ಹೇಳಿ ಯಾಕೆ ಹೇಳಿರ್ತೀನಿ, ಅವ್ರ ನಂಬರ್ಗಳನ್ನ ಸೇವ್ ಮಾಡ್ಕೊಂಡಿರಲ್ಲ. ತುಂಬ ಫೋನ್ ಬಂದಿರುತ್ತೆ, ಹೆಚ್ಚು ಕಮ್ಮಿ ಒಂದು ನಲವತ್ತೈವತ್ತು ನೂರುವರೆಗೂ ಒಂದಿನ ಫೋನ್ ಬಂದಿರುತ್ತೆ. ದಯವಿಟ್ಟು ಯಾರ್ಯಾರಿಗೆ ಹೇಳಿರ್ತೀನಿ ಅವ್ರು ಇವತ್ತು ವಾಟ್ಸಪ್ಪಲ್ಲಿ ಇನ್ನೊಂದು ಸತಿ ಮೆಸೇಜ್ ಹಾಕಿ, ಇನ್ನೊಂದು ಸತಿ ಫೋನ್ ಮಾಡಿ. ಇವತ್ತು ನಾಳೆ ಎರಡು ದಿನ ಫ್ರೀ ಇರ್ತೀನಿ. ಧನ್ಯವಾದ. ಇನ್ನು ಇದ್ರ ಬಗ್ಗೆ ಮಾಹಿತಿ, ಇದು ನಮ್ಮ ರೈತರದ್ದೇ ಕೊಚ್ಕೊಂಡು ಹೋಗಿರೋಂಥದ್ದು. ಸೊ ಅತಿಯಾದ ಮಳೆಯಿಂದ ಇದು ನಮ್ಮ ರೈತರದೇ. ಈ ವರ್ಷ ಈ ಥರ ಶುಂಠಿ ಹುಟ್ಟಿರೋದೇ ನೋಡಿಲ್ಲ ಅಂತ ಒಂದು ವಿಡಿಯೋ ಮಾಡಿದ್ದೆ ನೋಡಿ. ಸೊ ಬಸ್ ಕಾಲುವೆ ಎಲ್ಲ ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ, ಆದರೆ ಅತಿಯಾದ ಮಳೆಯಿಂದ ರೋಡ್ ಮೇಲೆ ನೀರು ಹರಿದು, ಹಳ್ಳದಲ್ಲಿ ನೀರು ತುಂಬಿ ಮೇಲ್ಗಡೆಯಿಂದ ನೀರು ಹರಿದು ಪೂರ್ತಿ ಹತ್ತತ್ರ ಒಂದು ಅರ್ಧ ಎಕರೆವರೆಗೂ ಸಹ ಕೊಚ್ಕೊಂಡು ಹೋಗಿರೋಂಥದ್ದು ಶುಂಠಿ. ಅರ್ಧ ಎಕರೆ ಹತ್ತತ್ರ ಅರ್ಧ ಎಕರೆ ಹೋಗಿದೆ, ಕೊಚ್ಕೊಂಡು ಹೋಗೈತೆ. ನೀವೇ ನೋಡ್ತಿರ್ಬೋದು ಫೋಟೋ, ವೀಡಿಯೋನೂ ಅಪ್ಲೋಡ್ ಮಾಡಿರ್ತೀನಿ, ಇವತ್ತು ಮಾಡ್ತಿದ್ದೀನಿ. ಸೊ ನೀರಿಗೆಲ್ಲ ಕೊಚ್ಕೊಂಡು ಹೋಗೈತೆ, ಎಚ್ಚರವಾಗಿರಿ. ನೀರು ಬಸ್ತೋಗ್ಲಿಕ್ಕೆ ಜಾಗ ಮಾಡಿ. ಇನ್ನೂ ಐದು ದಿನ ಮಳೆ ಹೇಳಿದಾರಂತೆ, ನೋಡ್ಕೊಳ್ಳಿ. ಎಲ್ಲೆಲ್ಲಿ ಏನೇನು ಸರಿ ಮಾಡ್ಬೋದು ಮಾಡಿ. ಸೊ ಯಾಕೆಂದರೆ ಹತ್ತು ಹತ್ರ ಹತ್ತು ಲಕ್ಷ ಬಂಡವಾಳ ಹಾಕಿರ್ತೀರ, ಯೋಚನೆ.